Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಡ್ಡು ಕೂಡ ನನ್ನ ಜೊತೆಗೆ ಎದ್ಬಿಟ್ಟ ನೋಡಿ. ಅವನಿಗೆ ಸುಧಾರ್ಸೋಕ್ಕೆ ಈ ಥರ ಎಲ್ಲ ಡ್ರಾಮಾ ಮಾಡಬೇಕು. ಅವನು ಅದನ್ನು ನೋಡಿಬಿಟ್ಟು ಸೇಮ್ ಅದೇ ರೀತಿ ಹೇಳೋಕ್ಕೆ ಟ್ರೈ ಮಾಡ್ತಾನೆ. ಹಾಗೆ ಬೆಳಗ್ಗೆ ತಿಂಡಿಗೆ ವೆಜ್ ಪಲಾವ್ ಮಾಡೋಣ ಅಂತ ನಾನು ಈ ರೀತಿ ಮಾಡ್ತೀನಿ. ವೈಟ್ ಕಲರ್ ವೆಜ್ ಪಲಾವು ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸರಿ ಟ್ರೈ ಮಾಡಿ. ಒಂದು ಪ್ಯಾನ್ಗೆ ನಾನು ಎಣ್ಣೆ ಹಾಕೋತಾ ಇದ್ದೀನಿ. ಹಾಗೆ ಅದಕ್ಕೆ ಒಂದು 2 ಇಂಚಷ್ಟು ಶುಂಠಿ, ಹಾಗೆ ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ, ಅಂದರೆ 2 ಬೆಳ್ಳುಳ್ಳಿ ಬರುತ್ತೆ. ಹಾಗೆ ಅದಕ್ಕೆ 2 ಹಸಿರು ಮೆಣಸಿನ್ಕಾಯಿ, ನಿಮ್ಮ ಖಾರಕ್ಕೆ ತಕ್ಕಾಗೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಹಾಗೆ 1 ಸ್ಪೂನು ಧನಿಯಾ ಕಾಳನ್ನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಬೇಕಾಗುತ್ತೆ. ಒಂದು 2-3 ಇಂಚು ಚಕ್ಕೆ, ಹಾಗೆ ಒಂದು 3 ಲವಂಗ, ಒಂದು ಏಲಕ್ಕಿನ ಹಾಕ್ಕೊಂಡು ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಧನಿಯಾ ಕಾಳು, ಜೀರಿಗೆ ಎಲ್ಲ ಸ್ವಲ್ಪ ಗೋಲ್ಡನ್ ಫ್ರೈ ಆಗಲಿ, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡಿ ಅದಕ್ಕೆ ಒಂದು ಸ್ವಲ್ಪ ತೆಂಗಿನ ತುರಿ ಹಾಕೋತಾ ಇದ್ದೀನಿ. ಇದು ತೆಂಗಿನಕಾಯಿ ಹಾಕೋದ್ರಿಂದ ನಾವು ಒಂದು ಟೈಮ್ಗೆ ಸರ್ವ್ ಮಾಡ್ಕೋಬೋದು ಈ ಬೇಸಿಗೆಗಾಲದಲ್ಲಿ ಅದರಲ್ಲೂ. ಹಾಗೆ ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ನಾನು ಫ್ರೈ ಮಾಡಿರೋವಂಥ ಎಲ್ಲ ಐಟಮ್ಸ್ನು ಹಾಕ್ಕೊಂಡು ಇದನ್ನು ನಾವು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಬರ್ಬೇಕು. ಹಾಗೆ ನೀವು ಯಾವ ಕುಕ್ಕರಲ್ಲಿ ಮಾಡ್ತೀರಾ, ಕುಕ್ಕರ್ಗೆ 1.5-2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಚೆನ್ನಾಗಿ ಬಾತ್ಗಳಲ್ಲಿ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಸೊ ಹಾಗಾಗಿ ಎಲ್ಲ ಬಾತ್ಗೂ ತುಪ್ಪ ಹಾಕೋತೀನಿ. ಹಾಗೆ ತುಪ್ಪ ಜೊತೆಗೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತೀನಿ. ಮಕ್ಕಳಿರ್ತಾರಲ್ವ, ತುಪ್ಪ ತಿನ್ನಲ್ಲ. ಈ ರೀತಿ ನಾವು ಎಲ್ಲ ಬಾತ್ಗಳಲ್ಲಿ ಸ್ವಲ್ಪ ಪಲ್ಯದಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆ 2 ಪಲಾವ್ ಎಲೆ, 2 ಏಲಕ್ಕಿನ ಹಾಕ್ತಾಯಿದ್ದೀನಿ. ಹಾಗೆ ಒಂದು 3 ಲವಂಗ ಹಾಕ್ತಾಯಿದ್ದೀನಿ. ಸ್ಪೈಸಸ್ ಹಾಕೋದ್ರಿಂದ ಪಲಾವ್ ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗೆ 1 ಇಂಚಷ್ಟು ಚಕ್ಕೆನ ಹಾಕ್ತಾಯಿದ್ದೀನಿ. ನಾನು ಒಟ್ಟು ಈಗ ಒಂದು 4ರಿಂದ 5 ಜನಕ್ಕೆ ಆಗೋಷ್ಟು ಮಾಡ್ತಾಯಿದ್ದೀನಿ. ಜೀರಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು 30 ಸೆಕೆಂಡ್ಸ್ವರೆಗೂ ಫ್ರೈ ಆದಮೇಲೆ ನಾನು ಒಂದು 3ರಿಂದ 4 ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಮೀಡಿಯಮ್ ಸೈಜ್ದು. ಸ್ವಲ್ಪ ದೊಡ್ಡ ಸೈಜ್ದಾದರೆ 2 ಹೆಚ್ಕೊಂಡ್ರೆ ಸಾಕಾಗತ್ತೆ. ನಾನು ಸ್ಲೈಸಸ್ ಮಾಡಿ ಹೆಚ್ಕೊಂಡಿದ್ದೀನಿ, ನೀವು ಯಾವ ರೀತಿಯಾದರೂ ಕಟ್ ಮಾಡ್ಕೋಬೋದು. ನೋಡಿ, ಇದು ಕೂಡ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಗೋಲ್ಡನ್ ಕಲರ್ ಆಗಿದೆ. ಇಷ್ಟು ಫ್ರೈ ಆದ್ರೇ ಟೇಸ್ಟ್ ಕೊಡೋದು ಬಾತು. ಹಾಗೆ ಒಂದು 2 ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಹುಳಿ ನಿಮಗೆ ಜಾಸ್ತಿ ಬೇಕು, ನಾನು ಯೂಸ್ ಮಾಡಿರೋದು ಹುಳಿ ಟೊಮೆಟೊ. ನೀವು ಜಾಮ್ ಟೊಮೆಟೊ ಯೂಸ್ ಮಾಡಿದರೆ ಅಟ್ಲೀಸ್ಟ್ 3 ಆದರೂ ಹಾಕ್ಕೊಳ್ಳಿ. ಹಾಗೆ ಗ್ರೈಂಡ್ ಮಾಡ್ಕೊಂಡು ಬಂದಿದ್ನಲ್ಲ ಆ ಒಂದು ಮಸಾಲೆನ ಈ ಟೈಮಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ನಾನು ಅಷ್ಟು ನುಣ್ಣಗಾಗಿಲ್ಲ ಅಂದರೂ ಸ್ವಲ್ಪ ತರಿ ತರಿಯಾಗಿದ್ರೂ ಪಲಾವ್ ಅಲ್ವಾ, ನಡೆಯುತ್ತೆ, ಚೆನ್ನಾಗೂ ಇರುತ್ತೆ. ಬಾಯಿಗೆ ಆಗಾಗ ಸಿಕ್ಕರೂ ಟೇಸ್ಟಿಯಾಗಿರುತ್ತೆ. ಇದು ಕೂಡ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡೋಣ. ತೆಂಗಿನಕಾಯಿ ಹಾಕಿರ್ತೀವಲ್ವ, ಸೊ ಹಾಗಾಗಿ ಈಗ ನೋಡಿ ಒಂದು 2 ಕ್ಯಾರೆಟ್ನ ನಾನು ಉದ್ದುದಕ್ಕೆ ಕಟ್ ಮಾಡಿದ್ದೀನಿ, ಅದನ್ನು ಕೂಡ ಅದಕ್ಕೆ ಹಾಕೋತಾ ಇದ್ದೀನಿ. ಹಾಗೆ ಒಂದು 3-4 ಬೀನ್ಸ್ ಹಾಕೋತಾ ಇದ್ದೀನಿ. ನಿಮ್ಮ ಮನೇಲಿ ಏನು ಅವೈಲೇಬಲ್ ಇರುತ್ತೆ ತರಕಾರಿ ಅದನ್ನು ಕೂಡ ಹಾಕ್ಕೊಂಡು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇದಕ್ಕೆ ಹೂಕೋಸು, ಪನ್ನೀರು ಎಲ್ಲನೂ ಹಾಕ್ಕೊಂಡ್ರೂ ಇನ್ನೂ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನಾನೇನಿದೆ ತರಕಾರಿ ಅದನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಮಸಾಲೆ ಬೇಗ ಫ್ರೈ ಆಗಲಿ ಅಂತ ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡಿದ್ದೀನಿ. ಆ ಮಸಾಲೆ ತರಕಾರಿಗೆಲ್ಲ ಸಾಲ್ಟ್ ಹಾಕಿದಾಗ ಉಪ್ಪು ಹಿಡಿಯುತ್ತೆ, ಹಾಗಾಗಿ ಹಾಕಿದ್ದೀನಿ. ನೋಡಿದ್ರಲ್ಲ, ನಾನು ಅಕ್ಕಿನ ಮೊದಲೇ ನೆನೆಸಿಟ್ಕೊಂಡಿದ್ದೆ. ಅಂದರೆ ನಾನು ಎಲ್ಲ ಹಚ್ಚಿಟ್ಕೊಂಡ್ಮೇಲೆ ಬಾತ್ ಆಗೋವರೆಗೂ ಅದನ್ನು ಅಕ್ಕಿ ಚೆನ್ನಾಗಿ ನೆನೆಸಿದ್ದೀನಿ. ನಾನು ತೊಗೊಂಡಿರೋದು ಬುಲೆಟ್ ರೈಸು, ಹಾಗಾಗಿ ನಾನು ಒಂದಕ್ಕೆ 1.75 ನೀರು, ಹಾಗೆ ನಾನು 1 ಟೇಬಲ್ ಸ್ಪೂನಷ್ಟು ನಿಂಬೆಹಣ್ಣಿನ ರಸನ ಹಾಕೋತಾ ಇದ್ದೀನಿ. ಹಾಗೆ ನಾನು 1 ಗ್ಲಾಸ್ ಅಕ್ಕಿಗೆ 1.75 ಅಥವಾ ಜಾಸ್ತಿ ನೆಂದಿದ್ರೆ 1.5 ಹಾಕೋತೀನಿ. ಆಗ ನೀಟಾಗಿ ಉದುರುದ್ರಾಗ ಆಗುತ್ತೆ. ನೆನೆಸಿರೋ ಅಕ್ಕಿ ಅಲ್ವಾ, ಅನ್ನ ಕೂಡ ಸಾಫ್ಟಾಗಿ ಬರುತ್ತೆ, ಅಕ್ಕಿ ಅಕ್ಕಿ ಏನೂ ಇರಲ್ಲ. ಸ್ವಲ್ಪ ನೀರು ಹಾಕಿದ್ರೂ ಉದುರುದ್ರಾಗಿ ಸಾಫ್ಟಾಗಿರುತ್ತೆ. ಹಾಗೆ ಈ ರೀತಿ ಕುದಿ ಬರುತ್ತಲ್ಲ, ನೀವು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ಳಿ. ನಾನು ಉಪ್ಪು ಹಾಕೋದನ್ನು ಕ್ಲಿಪ್ಪಿಂಗಲ್ಲಿ ಇಷ್ಟು ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದಾಗ ನಾವು ತಿರುಗಿಸಿ ಹಾಕಿದ್ರೆ ಮಸಾಲೆ ಮೇಲೆ ಬಂದು ನಿಲ್ಲಲ್ಲ. ಹಾಗೆ ನಾನು ಒಂದು 2 ವಿಷಲ್ಲು ಕುಕ್ಕರ್ ಕುಗ್ಸೋದು. ನೋಡಿ, ಇವಾಗ 2 ವಿಷಲ್ ಕುಗ್ಸಿ ಕುಕ್ಕರ್ ತಣ್ಣಗಾಗಿದೆ. ನೋಡೋಣ ಹೇಗಾಗಿರುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಾಗಿದೆ ಗೊತ್ತಾ. ನಾವು ಯಾವುದೇ ರೀತಿ ಸ್ಪೈಸಸ್ ಪೌಡರ್ನ ಆ್ಯಡ್ ಮಾಡಿಲ್ಲ. ಕ್ಯಾರೆಟ್ ಹಾಕಿರೋದ್ರಿಂದ ಸ್ವಲ್ಪ ಕಲರ್ ಬೇರೆ ಇರ್ಬೋದು, ಬಟ್ ವೈಟ್ ಕಲರ್ ಪುಲಾವು ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ರೀತಿ ನಾನು ನೀಟಾಗಿ ಸರ್ವ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯೋ ಅಷ್ಟೇ ಟೇಸ್ಟಿಯಾಗಿತ್ತು ನಮಗೆ ಪಲಾವ್ ತಿನ್ನೋಕ್ಕೆ. ಹಾಗೆ ಇದ್ರ ಜೊತೆಗೆ ನೀವು ಚಟ್ನಿ ಅಥವಾ ಮೊಸರು ಪಚಡಿ ಅಥವಾ ಕರಿ ಯಾವ ಜೊತೆಗಾದರೂ ಸರ್ವ್ ಮಾಡ್ಬೋದು. ನಾನು ಈಗ ಒಂದು ಮೊಸರು ಅಷ್ಟೇ, ಪಚಡಿ ಮಾಡಿಲ್ಲ, ಮೊಸರು ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಒಂದು ಸಾರಿ ಟ್ರೈ ಮಾಡಿ. ಹಾಗೆ ನೆಕ್ಸ್ಟು ನಾವು ಈವ್ನಿಂಗು ಭುವಿಶ್ಗೆ ನಾವು ಆಲ್ರೆಡಿ ಶೂ ತಂದಿದ್ವಿ, ಆದರೆ ಅವನಿಗೆ ಲೇಸಿರೋ ಶೂನೇ ಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಹೊರಟಿದ್ವಿ. ನೋಡಿ, ಅಲ್ಲೇ ಹೊರಗಡೆ ಸಮೋಸ ಚೆನ್ನಾಗಿ ಕೊಡ್ತಾರೆ. ನಾವು ಯಾವಾಗಲೂ ಸಮೋಸ ವೀಕ್ಲಿ ಒನ್ಸ್ ಇಲ್ಲಿ ಬಂದು ಟೇಸ್ಟ್ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಗುರು ಹೋಟೆಲ್ ಅಂತ ಎಲ್ಲರಿಗೂ ಗೊತ್ತೇ ಇರುತ್ತಲ್ವ, ಗುರು ಹೋಟೆಲ್ ಹತ್ರ ಇದೆ ಇದು ಸಮೋಸ. ಹಾಗೆ ಅಲ್ಲಿಂದ ಸ್ವಲ್ಪ ಮಾಲ್ಗೆ ಹತ್ರ ಆಯ್ತಲ್ವ, ಹೋಗೋಣ, ಸ್ವಲ್ಪ ಅವ್ರ ಬ್ಯಾಗ್ ಏನೋ ತೊಗೋಬೇಕು ಕಾಲೇಜ್ಗೆ, ಲ್ಯಾಪ್ಟಾಪ್ ಬ್ಯಾಗ್ ಅಂದರು.
ಹಾಗಾಗಿ ಮತ್ತೆ ಸಿಟಿಗೆ ಹೋಗೋದಕ್ಕಿಂತ ನಮಗೆ ಫೋರಮ್ ಮಾಲ್ ತುಂಬ ಹತ್ತಿರ ಇದೆ. ಈಗ ಅದು ನೆಕ್ಸಸ್ ಅಂತ ಹೇಳಿ ಚೇಂಜ್ ಮಾಡಿದ್ದಾರೆ. ನಮ್ಗೆ ಆ ಮಾಲ್ ಹತ್ತಿರ ಇರೋದ್ರಿಂದ ಸೊ ಹಾಗೆ ತೊಗೊಂಡು ಬರೋಣ ಬಿಡು ಅಂತ ಬಂದ್ವಿ. ಬ್ಯಾಗ್ ತೊಗೊಳಕ್ಕೋಸ್ಕರ ಅಂತಲೇ ಬಂದಿದ್ದು. ಹಾಗೆಯೇ ಟಾಯ್ಸ್ ಶಾಪ್ ನೋಡಿದ್ರೆ ನಮ್ಮ ಭವಿಷ್ಯ ಬಿಡ್ತಾನ, ಅಟ್ಲೀಸ್ಟು ನೋಡಾದರೂ ನೋಡಬೇಕು. ಅವ್ನಿಗೆ ಎಷ್ಟು ಟಾಯ್ಸ್ ಇದ್ದರೂ ಅವ್ನಿಗೆ ಸಾಕು ಅಂತಲೇ ಅನಿಸಲ್ಲ. ಹಾಗಾಗಿ ಇಲ್ಲಿ ನೋಡೋಣ ಅಂತ ಬಂದ್ವಿ. ತುಂಬ ಲೇಟೆಸ್ಟ್ ಕಲೆಕ್ಷನ್ಸಲ್ಲಿ ಇರ್ತವಲ್ಲ ಆ ಥರ ಟಾಯ್ಸ್ಗಳು ಇದ್ವು. ಹಾಗಾಗಿ ನೋಡೋಣ, ಅವನಿಗೆ ಟ್ರೈನ್ ಬೇಕು, ತುಂಬ ಇಷ್ಟಪಡ್ತಾನೆ. ಒಂಥರ ಆ ಸಿಟಿ ಥರ ಎಲ್ಲ ಇತ್ತು, ಅದರಲ್ಲಿ ಟ್ರೈನ್ ಹೋಗುತ್ತಲ್ಲ ಆ ಥರ ಟ್ರೈನ್ ಅವ್ನಿಗೆ ತುಂಬ ಇಷ್ಟ. ಕೇಳ್ತಾ ಇದ್ದ, ನೋಡೋಣ ಇಲ್ಲೆಲ್ಲಾದರೂ ಸಿಗ್ಬೋದಾ ಅಂತ ಚೆಕ್ ಮಾಡ್ತಾ ಇದ್ವಿ. ಬಟ್ ಆ ಥರ ಟ್ರೈನ್ ಏನೂ ಸಿಗಲಿಲ್ಲ. ಒಂಥರ ಮೆಟ್ರೋ ಥರ ಹೋಗೋದು ಈ ಥರ ಎಲ್ಲ ಟ್ರೈನ್ಗಳು ತುಂಬ ಇತ್ತು. ಅವನಿಗೆ ಆ ಥರ ತುಂಬ ಹುಡುಕಿದ್ವಿ. ಬೇರೆ ಟಾಯ್ಸ್ಗಳು ತುಂಬ ಇದೆ ಅವನ ಹತ್ರ, ಈ ಥರ ಟಾಯ್ ಇಲ್ಲ ಅಂತಿಲ್ಲ. ಹಾಗಾಗಿ ಒಂದು ರೌಂಡ್ ಚೆಕ್ ಮಾಡ್ತಾ ಇದ್ವಿ. ಎಷ್ಟು ಚೆನ್ನಾಗಿದ್ವು ಗೊತ್ತಾ ಟಾಯ್ಸು. ನೋಡಿದಾಗ ವಿನಯ್ ಹೇಳ್ತಿದ್ರು ಇದನ್ನು ತೊಗೊಂಬರೋಣ ಚೆನ್ನಾಗಿದೆ ಅಂದ್ಬಿಟ್ಟು. ನಾನು ತುಂಬ ಮನೇಲಿ ಆಲ್ರೆಡಿ ಇದೆ, ಸುಮ್ಮನೆ ಏನಕ್ಕೆ ಅನ್ನೆಸೆಸರಿ ಖರ್ಚು ಬೇಡ ಅಂತ. ನೋಡಿ ನಾವು ಎಷ್ಟು ಚೆನ್ನಾಗಿ ಇದನ್ನು ನಾವು ಆನ್ಲೈನಲ್ಲಿ ನೋಡಿದ್ವಿ, ಸೇಮ್ ಪ್ರೈಸೇ ಇಲ್ಲೂ ಇದೆ. ನಾವು ಯಾವಾಗಲೂ ಜಾಸ್ತಿ ಆಚೆ ಕಡೆ ಬರೋಕ್ಕಾಗಲ್ಲ, ಯಾಕಂದರೆ ವಿನಯ್ ಯಾವಾಗಲೂ ಬ್ಯುಸಿ ಇರ್ತಾರೆ. ಸೊ ಹಾಗಾಗಿ ಯಾವಾಗಾದರೂ ಸ್ವಲ್ಪ ರಜೆ ಇದೆ ಅಂತ ಅನಿಸಿದ್ರೆ, ಟೈಮ್ ಇದೆ ಅಂದಾಗ ಈ ಥರ ಏನಾದರೂ ಹೊರಗಡೆ ಬರೋದು. ಸೊ ಇವತ್ತೇನು ಟ್ಯೂಷನ್ಸ್ ಇರಲಿಲ್ಲ, ಸೊ ಹಾಗಾಗಿ ರಜಾ ಇದೆ ಅಂದ್ಬಿಟ್ಟು ಸ್ವಲ್ಪ ಸುತ್ತಾಡ್ಕೊಂಬರೋಣ, ಟೈಮ್ ಇದೆ, ನಾವು ಮನೇಲೇ ಇರ್ತೀವಲ್ವ, ನಮಗೂ ಒಂದು ಚೇಂಜಸ್ ಬೇಕು.
ಲಡ್ಡು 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 ಆನು ನೋಡೋದು ಏನಮ್ಮ, ಎಲ್ಲೋ ಬರ್ತಿದೀವಲ್ಲ, ಈ ಫಸ್ಟ್ ಟೈಮ್ ಅನ್ಸುತ್ತೆ ಲಡ್ಡುಗೆಲ್ಲ ಇಲ್ಲಿ.
ಏ ಬಂದಿದ್ದಾನ. ಅದಕ್ಕಿಂತ ಕೆಳಗಿಲ್ಲ, ಅದೇ ಕೆಳಗಿರೋದು ಸರ್.
ಹಾಂ, ಲಾಸ್ಟ್ ಹೋಮ್ ಸೆಂಟರ್ ಅದೇ ಅನ್ಕೊಂಡೆ ನಾನು ಮೋಸ್ಟ್.
ಅದಕ್ಕಿಂತ ಕೆಳಗಿಲ್ಲ. ಎಲ್ಲಿ ನೋಡಿದೆ ನೀನು ಇದೆ ಅಂತ?
ನನಗೆ ಅಲ್ಲಿ ಆಫರ್ ಹಾಕಿದ್ರು ಕೆಳಗಡೆ ಹೋಮ್. ಕ್ಯೂಟಾಗಿದೆ,
ಇದು ಕ್ರೀಮ್ದು ಇದೆಯಲ್ಲ ನಮ್ಮ ಮನೇಲಿ.
ಎಷ್ಟು ಕ್ಯೂಟಾಗಿದೆ ನೋಡು ಎಲ್ಲ.
ಈ ಒಂದು ಬಾಸ್ಕೆಟ್ ತುಂಬ ಕ್ಯೂಟಾಗಿತ್ತು. ಅಂದರೆ ಇವಾಗ ಚಿಕ್ಕ ಅಡುಗೆ ಮನೆ ಚಾನಲ್ಗಳಿರುತ್ತಲ್ಲ, ಅದರಾಗೆಲ್ಲ ತುಂಬ ಚೆನ್ನಾಗಿರುತ್ತೆ.
ಅದು ಎಷ್ಟು ಸ್ಪೀಡಾಗಿ ಹೋಗ್ಬೋದು ಯೋಚನೆ ಮಾಡು.
ಹೋಗ್ಬೇಕಿಲ್ಲಿ ಅಮ್ಮ, ಕಲರ್ ತಗೋಬೇಕು, ಕಲರ್
ಹ್ಞೂ,
ಕಲರ್
ಏನು ಕಲರು?
ಕಲರ್
ಕಲರಲ್ಲಿ ಪಪ್ಪ ಅಮೌಂಟ್ ಕೊಟ್ಟಿದ್ದಾರೆ, ಸ್ಕೂಲಲ್ಲಿ ಕೊಡ್ತಾರೆ ಕಲರು. ನೀನು ಯಾಕೆ ಕೊಡ್ತಾರೆ, ಕೊಡ್ತಾರೆ, ತುಂಬ ಕೊಡ್ತಾರೆ ಬಾ.
ಬಟ್ ಕೊಟ್ಟಿಲ್ಲ ತುಂಬಾ ದಿನ. ಅವನು ಅವನ್ ಥರ ಇಲ್ಲಿ ಇದು ಅವನ್ ಥರ ನಾನು ಇಸ್ಕೊಳ್ಬೇಕು.
ಹ್ಞೂ,
ಬಟ್ ನಾನು ಆ ಕಲರ್ ಎಲ್ಲ ನಾನು ಇಷ್ಟ ಆಗಲ್ಲ ನನಗೆ, ಬೇರೆ ಕಲರ್ ಎಲ್ಲ ನಂಗೆ ಇಷ್ಟ ಆಗಲ್ಲ.
ಏಕೆ?
ನಾನು
ಇದು ಇಟ್ಕೋ ತಗೋ.
ಬಾ.
ನಮ್ಮಲ್ಲಿ ಬಾ, ಇಲ್ಲೇ ಕಲರ್ ಇದೆ.
ಚಿನ್ನು, ಬೇಡ ಅಂತ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೋ. ಸ್ಕೂಲಲ್ಲಿ ಕೊಡ್ತಾರೆ, ಹೆಂಗೆ ನೀನು ಕೊಡ್ತಾರಮ್ಮ ಸ್ಕೂಲಲ್ಲಿ, ಇನ್ನೇನು ನಿಂಗೆ?
ನನ್ನ ಪಪ್ಪ ಕಲರ್ಸೇ ಕೊಡ್ತಿಲ್ಲ. ಇನ್ನೇ ಕೊಡಲ್ಲ.
ಅವನು ಹೊಸ್ದಾಗಿ ಕ್ರಯಾನ್ಸ್ ತಂದರೆ ಸಾಕು, ಸ್ಟಾರ್ಟ್ ಮಾಡ್ಕೊಬಿಡ್ತಾನೆ ಡ್ರಾಯಿಂಗ್ ಮಾಡೋಕ್ಕೆ. ಇವಾಗ ತಾನೇ ಶಾಪಿಂಗ್ ಮುಗಿಸ್ಕೊಂಡು ಬಂದು ಕ್ರಯಾನ್ಸ್ ಎಲ್ಲ ತೊಗೊಂಡು ಬಂದ್ವಿ ಅಲ್ವಾ, ಸೊ ಸ್ಟಾರ್ಟ್ ಆವಾಗಲೇ ಡ್ರಾಯಿಂಗ್ ಅಂದರೆ ತುಂಬ ಇಷ್ಟ ಅವನಿಗೆ. ಸೊ ಶುರು ಮಾಡಿದ್ದಾನೆ ಆಲ್ರೆಡಿ ಡ್ರಾಯಿಂಗ್ ಮಾಡೋಕ್ಕೆ. ಎಷ್ಟು ಪೇಪರ್ಸ್ ತೊಗೋತಾನೆ ಅಂದರೆ ಡೈಲಿ ಡ್ರಾಯಿಂಗ್ ಅಂಥೇಳಿ. ಯಾವುದೇ ಶಾಪಿಂಗೋಸ್ಕರ ಹೋಗಿದ್ದಲ್ಲ, ಹಾಗೆ ಜಸ್ಟು ಮೈಂಡ್ ಫ್ರೀ ಮಾಡ್ಕೊಳಕ್ಕಂತ ಹೋಗಿದ್ವಿ. ಹಾಗೆ ಒಂದು ಬ್ಯಾಗ್ ತಂದ್ವಿ ಅಷ್ಟೇ.
ನೋಡಿ, ಇದು ಮಾಲಿಂದ ತಂದಿದ್ದು ಈ ಪಪ್ಪನ್ ಬ್ಯಾಗ್ನ. ಮಾಲಿನಲ್ಲಿ ಏನು ತಗೊಂಡಿದ್ದು ಗೊತ್ತಾ? ಇದು ಏನೋ ಕಲರು, ಇದು ಬಸ್ ಪ್ಯಾನು.
ಈ ಒಂದು ಬ್ಯಾಗ್ನ ನಾವು ತೊಗೊಂಡ್ವಿ, ಚೆನ್ನಾಗಿರುತ್ತೆ. ಅವ್ರಿಗೆ ಲ್ಯಾಪ್ಟಾಪ್ಗೋಸ್ಕರ ಆ ಒಂದು ಬ್ಯಾಗಿಗೆ ಹೋಗಿದ್ದು. ಹಾಗೆ ಅಲ್ಲಿ ಸ್ವಲ್ಪ ಪೊರ್ಕೆ, ಡಸ್ಟ್ ಪ್ಯಾನು ಅವೆಲ್ಲ ನೋಡಿದ್ವಿ, ಚೆನ್ನಾಗಿದ್ದು, ಆಫರ್ ಹಾಕಿದ್ರಲ್ವ, ಅದನ್ನು ತೊಗೊಂಡು ಬಂದ್ವಿ. ಬ್ಯಾಗಲ್ಲಿ ರೈನ್ ಕವರ್ ಕೂಡ ಇರುತ್ತೆ, ಅಂದರೆ ಮಳೆ ಬಂದರೆ ಬ್ಯಾಗ್ನ ಕವರ್ ಮಾಡ್ಕೊಳ್ಳೋ ಥರ ಕವರು ಈ ಥರ ಎಲ್ಲ ಚೆನ್ನಾಗಿತ್ತು. ಹಾಗಾಗಿ ಈ ಬ್ಯಾಗ್ ತೊಗೊಂಡ್ವಿ.
ಯಾರಿದು ಟಾರ್ಚರು? ಏನು ಲಡ್ಡು? ಅಯ್ಯಪ್ಪ ಅಯ್ಯಪ್ಪ, ಅಣ್ಣ ಎಲ್ಲಿ? ಅಣ್ಣ ಹಾಯ್ ಹೇಳು, ಹಾಯ್. ಹಾಯ್ ಫ್ರೆಂಡ್ಸ್ ಹೇಳು.
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತು ಈ ವಿಡಿಯೋ ನೋಡಿದ್ದೀವಿ. ನೆಕ್ಸ್ಟ್ ಬೇರೆ ಪಿಕ್ಚರ್ ಇತ್ತು, ಅದು ಜಿಯೋ ಸಿನಿಮಾದಲ್ಲಿ ಆ ಮಗು, ಚಿಕ್ಕ ಮಗು, ಅವ್ರ ಮಗು ಕೈ ಇಟ್ಕೊಂಡಿತ್ತು. ಇದು ಬಿಟ್ಟಾಕಿ ನೆಕ್ಸ್ಟ್ ಒಂದು ಇದು ಕತೆ ಹೇಳ್ತೀನಿ.
ಹಾಗೆ ಅಲ್ಲೇ ಊಟ ಮಾಡಿಕೊಂಡೇ ಬಂದಿದ್ವಿ ನಾವು. ಅಂದರೆ ಸ್ವಲ್ಪ ಅದು ಇದು ತಿಂದಿದ್ವಿ, ಸಮೋಸ ತಿಂದಿದ್ವಿ, ಒಂದೆರಡು ಬರ್ಗರ್ ತಿಂದಿದ್ವಿ. ಸೊ ಹಾಗಾಗಿ ಹಶ್ವಾಗಿರಲಿಲ್ಲ, ಏನೂ ಊಟ ಮಾಡಲಿಲ್ಲ. ಬಂದವರೇ ಫಸ್ಟು ರೆಸ್ಟ್ ಮಾಡಿದ್ವಿ ಚೆನ್ನಾಗಿ. ಹಾಗೆ ಇದು ನೆಕ್ಸ್ಟು ಡೇ ಮಾರ್ನಿಂಗು. ಅವನಿಗೆ ಎದ್ದ ತಕ್ಷಣ ಸ್ನಾನ ಮಾಡಿಸ್ಬಿಡ್ತೀನಿ ನಾನು. ಅವನಿಗೆ ಎಬ್ಬಿಸಿದ ತಕ್ಷಣ ಸ್ನಾನ ಮಾಡಿಸ್ದೆ. ಕಣ್ಣಿಗೆ ಕೂದಲು ಬರ್ತಿತ್ತು ಪಾಪ, ತುಂಬ ಇರಿಟೇಟ್ ಆಗ್ತಿತ್ತು ಅವನಿಗೆ. ಹಾಗಾಗಿ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಳೋಣ, ಚೆನ್ನಾಗಿ ಕಾಣಿಸ್ತಾನೆ ಅಂದ್ಬಿಟ್ಟು ನೋಡಿ ರಬ್ಬರ್ ಬ್ಯಾಂಡ್ ಹಾಕಿದ್ದೀನಿ. ಹೇಗೆ ಕಾಣಿಸ್ತಿದ್ದಾನೆ ಅಂತ ಹೇಳಿ ಕಮೆಂಟ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ನನಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನನ್ನ ಮುಂದಿನ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Okay friends, thank you for watching. Bye.